ಬೇಬಿ ಅಂತಾರೆ. ಆ thirty eight pre maturity baby ನಮ್ಮಲ್ಲಿ ತೌಸಂಡ್ ಬೇಬೀಸ್ ಅಡ್ಮಿಷನ್ ಆಗಿದೆ ಲಾಸ್ಟ್ ಎಕ್ಸ್ಪೀರಿಯನ್ಸ್ ಇದೆ. Once again, I welcome you, sir, for today's program and I welcome ಅವರು ಬೇಬಿನೂ ಬಂದಿದೆ. ಬೇಬಿ ಮದರ್ ಫಾದರ್ ಅವ್ರದ್ದು ಸಹ you can take no feedback. ಅವ್ರು Doctor Suhaim sir sir having more than fifteen years experience. Sir has work in you Uma ಏನು ಉಮಾ ಮೇಡಮ್ ಆಗಲಿ, ಚೇತನ್ ಸರ್ ಬೇಬಿ ಪೇರೆಂಟ್ಸ್ ಬಂದಿದ್ದಾರೆ. ಅದ್ರ ಜೊತೆಗೆ ಲಕ್ಷ್ಮಿ ಮೇಡಮ್ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಬಯಸ್ತೀನಿ. ಹಾಗೆ ಇನ್ನೊಂದು ಬೇಬಿ ವಿಶೇಷತೆ ಆಗಿರೋ ಬೇಬಿ ಆಫ್ ಪವೀಕ್ಷಾ ಅವರು ಸಹ ಬಂದಿದ್ದಾರೆ. ಬೇಬಿ ಪವೀಕ್ಷಾ ಮದರ್ ಪವೀಕ್ಷಾ ಮೇಡಮ್, ನಿಮಗೂ ಸ್ವಾಗತ ಬಯಸ್ತೀನಿ. ಹಾಗೆ ಫಾದರ್ ಪ್ರವೀಣ್ ಕುಮಾರ್ ಅವ್ರಿಗೂ ಸಹ ಸ್ವಾಗತ ಬಯಸ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಒಂದು ಸ್ವಾಗತ ಬಯಸ್ತೀನಿ. ಇವತ್ತೊಂದು ಏನು ವಿಶೇಷತೆ ಅಂದರೆ, ಈ ಎರಡು ಏನು ಬೇಬಿ, ಒಂದು ನಾ ಹೇಳ್ದಂಗೆ around five hundred gram baby ಮತ್ತು ಟ್ವೆಂಟಿ ಫೋರ್ ವೀಕ್ ಬೇಬಿ. ಮತ್ತು ಈ ಎರಡು ಬೇಬಿ ಏನು ಟೈಮಲ್ಲಿ ಏನು ಆಬ್ಸ್ಟೆಟ್ರಿಕ್ಸ್ ಎಷ್ಟು ಹೈ ರಿಸ್ಕ್ ಇದ್ದಾಗ ನಮ್ಮ.
Having poor weight gain. Weight gain was very poor as per, it was not as per the standard uh, growth. So ಆ ಥರ ಇದ್ದಾಗ then further evaluation ಮಾಡಿದಾಗ ಡಾಪ್ಲರ್ಸ್ ಇವೆಲ್ಲ ಚೆಕ್ ಮಾಡ್ತೀವಿ ನಾವು. ಬ್ಲಡ್ ಫ್ಲೋ ಹೇಗಿದೆ, ಪ್ಲಾಸೆಂಟಾ ಚೆನ್ನಾಗಿದೆಯಾ, ಪ್ಲಾಸೆಂಟಾಯಿಂದ ಮಗುಗೆ ಬ್ಲಡ್ ಫ್ಲೋ ಚೆನ್ನಾಗಾಗ್ತಿದೆಯಾ ಇಲ್ವಾ. So one of the reasons blood flow ಚೆನ್ನಾಗಿಲ್ಲದೆ ಇರೋದು ಅಥವಾ ಪ್ಲಾಸೆಂಟೇಷನ್ನು, ಇಲ್ಲಾಂದ್ರೆ ತಾಯಿಗೆ ಏನಾದರೂ ಇನ್ಫೆಕ್ಷನ್ಸು, ಆ ಲೈನ್ಸಲ್ಲಿ ನಾವು ಇವ್ಯಾಲ್ಯೂಯೇಟ್ ಮಾಡ್ಕೊಂಡೋಗಿ ಮೇಡಮ್ಮು she anticipated problem. ಮುಂಚೆನೇ ಪ್ರೀ ಪ್ರಿಮೆಚೂರ್ ಡೆಲಿವರಿ ಆಗ್ಬೋದು ಅಥವಾ ಮಾಡಬೇಕಾಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿ then she had given neuro prophylaxis, magnesium sulphate ಅಂತ ಕೊಡ್ತೀವಿ ಬ್ರೈನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ. ಆ್ಯಂಡ್ ಇನ್ನೊಂದು ಆ್ಯಂಟಿನೇಟಲ್ ಸ್ಟೆರಾಯ್ಡ್ಸ್ ಅಂತ ಕೊಡ್ತೀವಿ to mature the lung. One of the major reasons lungs mature ಆಗಿಲ್ಲ ಅಂದರೆ ತುಂಬ ಕಷ್ಟ ರಿವೈವ್ ಮಾಡೋದು ಬೇಬಿನ. ಸೊ ಅದೆಲ್ಲ ಕೊಟ್ಟು ರೆಡಿ ಮಾಡ್ಕೊಂಡಿದ್ರು. And she was monitoring very frequently, monitor ಮಾಡ್ತಾ ಇದ್ರು madam. She tried the best to pull through, ಎಷ್ಟಾಗುತ್ತೆ ಅಷ್ಟು ಅಂತ. ಆಮೇಲೆ ಅಟ್ ಒನ್ ಪಾಯಿಂಟಲ್ಲಿ ಬಂದಾಗ suddenly madam called me saying baby of Uma ಅಂತ ಬಂದಿದ್ದಾರೆ. ಸ್ಕ್ಯಾನ್ ಮಾಡಿದ್ವಿ, ಫ್ಲೂಯಿಡ್ ಲೆವೆಲ್ಸ್ ಕಡಿಮೆ ಆಗಿದೆ. ಫ್ಲೂಯಿಡ್ ಅಂದರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಇರುತ್ತಲ್ಲ, that volume was very less. Blood ಫ್ಲೋನು initially she has pushed as much possible, she has taken utmost care. ಆಮೇಲೆ ಹೋಗ್ತಾ ಹೋಗ್ತಾ ಬ್ಲಡ್ ಫ್ಲೋ ಒಂದು ಸ್ವಲ್ಪ ರಿವರ್ಸ್ ಆಗಕ್ಕೆ ಶುರು ಆಯಿತು. ಬೇಬಿಗೆ ಬ್ಲಡ್ ಫ್ಲೋ ಸರ್ಕ್ಯುಲೇಷನ್ ಪ್ಲಾಸೆಂಟಾಯಿಂದ ಬೇಬಿಗೆ ಹೋಗೋ ಬ್ಲಡ್ ಕಡಿಮೆ ಆಗಕ್ಕೆ ಶುರು ಆಯಿತು. ಗ್ರೋತ್ನು ಹ್ಯಾಂಪರ್ ಆಗಿರೋದ್ರಿಂದ this is the right time Chetan, problem ಆಗುತ್ತೆ ಅಂತ ಹೇಳಿ she wanted to take for cesarean section. She wanted to deliver the baby at that point. ಅಲ್ಲಿ ಹೋದಾಗ we were ready actually. We have a good wonderful team, neonatal team, Doctor Suhem and myself plus ನಾಲ್ಕು ಜನ ರಿಜಿಸ್ಟ್ರಾರ್ಸು, ಜೂನಿಯರ್ ಕನ್ಸಲ್ಟೆಂಟ್ಸ್ ಎಲ್ಲ ಇದ್ದೀವಿ. So then we were prepared actually. So madam ಕಡೆಯಿಂದ ಏನೇನು ಬೇಕು ಅದೆಲ್ಲ ಪ್ರಿಪ್ರೇಷನ್ ಮುಂಚೆನೇ ಮಾಡಿದ್ರು ಅವರು. ಸ್ಟಿರಾಯ್ಡ್ಸ್ ಕೊಡೋದು ಅದೆಲ್ಲ ಮುಂಚೆನೇ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಸಿ these babies scan ಮಾಡಿದಾಗ ಅವತ್ತು ಮೇಡಮ್ ಹೇಳಿದಾಗ five hundred to six hundred gram expected weight ಇದೆ Chetan, you should be careful, baby might require N I C U for a long time ಅಂತ ಹೇಳಿದ್ರು. These babies, ಈ ಥರ ಬೇಬೀಸ್ ಇರುತ್ತಲ್ಲ, Which have babies weighing less than six hundred grams ಅಥವಾ ಏಟ್ ಹಂಡ್ರೆಡ್ ಗ್ರಾಮ್ಸ್ ಅಂತ ಕಟ್ ಆಫ್ ತಗೊಂಡ್ರೆ, these are called micro preemies. Micro preemies ಅಂದರೆ they are very small baby, very immature, extremely premature ಅಂತ ಹೇಳ್ತೀವಿ. ಆ ಥರ ಬೇಬೀಸ್. ಈ ಥರ ವೆರಿ ಪ್ರಿಮೆಚೂರ್ ಬೇಬೀಸ್ ಇರುವಾಗ <clears throat> they have multiple problems. We expect lot of problems at the time of delivery also and further.
Baby of Uma case ಏನಿದೆ, ಅದು ನಂದು ಹೃದಯಕ್ಕೆ ತುಂಬ ಹತ್ತಿರವಾದ ಕೇಸ್. ಯಾಕಂದರೆ ಮೈಸೂರಲ್ಲಿ ಸಾಮಾನ್ಯವಾಗಿ ಆಗದೇ ಇರುವಂತಹ ಒಂದು ಕೇಸುಗಳಲ್ಲಿ ಬೇಬಿ ಆಫ್ ಉಮಾ ಕೂಡ ಒಂದು. ಇದು ಬೇಬಿ ಆಫ್ ಉಮಾ ಏನನ್ನ ಸೂಚಿಸುತ್ತೆ ಅಂತಂದರೆ, ಈ ನಮ್ಮ ಮಾಡರ್ನ್ ಸೈನ್ಸ್ ಅಡ್ವಾನ್ಸ್ಮೆಂಟ್ ಆಗಿರೋದ್ರಿಂದ, ಒಳ್ಳೆ ಫೆಸಿಲಿಟಿಗಳು, ನಿಯೋನೇಟಲ್ ಫೆಸಿಲಿಟಿಗಳು ಸಿಗೋದ್ರಿಂದ, ಇಲ್ಲ ಒ- ಒಳ್ಳೆ ಆ್ಯಂಟಿನೇಟಲ್ ಟೆಸ್ಟ್ಗಳನ್ನ ಕರೆಕ್ಟಾಗಿ ಮಾಡೋದ್ರಿಂದ, ತಜ್ಞ ವೈದ್ಯರಿಂದ ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ, ಸ್ಕ್ಯಾನಿಂಗ್ ಚೆನ್ನಾಗಿ ಆಗೋದ್ರಿಂದ ಎಂಥ ಕೇಸನ್ನಾದರೂ ನಾವು ಸಕ್ಸಸ್ಫುಲ್ ಸ್ಟೋರಿಯನ್ನಾಗಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನು ಸೂಚಿಸುತ್ತೆ. ಅಷ್ಟೇ ಅಲ್ಲದೆ ಇದು ಒಂದು ಡಾಕ್ಟರ್ ಮತ್ತು ಪೇಷಂಟ್ ರಿಲೇಷನ್ ಅನ್ನು ಕೂಡ ಆ, ತೋರಿಸ್ಕೊಡುತ್ತೆ. ಪೇಷಂಟ್ಗಳು ನಮ್ಮ ನಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆಯನ್ನ ನಾವು ಹೇಗೆ ನಮ್ಮ ತಜ್ಞತೆಯಿಂದ, ನಮ್ಮ ಸ್ಕಿಲ್ಡ್ ಟ್ಯಾಕ್ಟಿಕ್ಸಿಂದ ಅದನ್ನು ಹೇಗೆ ಉಳಿಸ್ಕೊಳ್ಬೋದು. ಮತ್ತು ಅಷ್ಟೇ ಅಲ್ಲದೆ ಯಾವುದೇ ತಾಯಿ ಮಗುಗೆ ಸರಿಯಾದ ಸಹಕಾರ ಮನೆಯ ಮನೆಯವರಿಂದ ಸಿಗೋದ್ರಿಂದ, ಮನೆಯವರಂದ್ರೆ ಅವರ ಹಸ್ಬೆಂಡ್ ಆಗಿರ್ಬೋದು ಇಲ್ಲ ಅತ್ತೆಯವರಾಗಿರ್ಬೋದು, ಅವರೆಲ್ಲ ಸರಿಯಾಗಿ ಕೋಆಪರೇಷನ್ ಮಾಡಿದ್ರೆ ಎಂತಹ ಕ್ರಿಟಿಕಲ್ ಇರುವಂತಹ ಕೇಸನ್ನಾದರೂ ಕೂಡ ನಾವು ಇವತ್ತು ಬದುಕಿಸಿ ಉಳಿಸ್ಕೊಳ್ಬೋದು ಅಂತ ಇದನ್ನು ತೋರಿಸುತ್ತೆ. ಸಾಮಾನ್ಯವಾಗಿ I C U ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಎಂಡ್ ಸ್ಟೇಜಲ್ಲಿ ಹೋಗುವಂತಹ ಜಾಗ. ಅದೇ ಅರವತ್ತು ವರ್ಷದ ಮನುಷ್ಯ ಒಬ್ಬನ I C U ಹೋದಾಗ ಅದರ ಔಟ್ಕಮ್ ಬೇರೆ ತರ ಇರುತ್ತೆ. ಅವರು ಅರವತ್ತು ವರ್ಷವನ್ನ ಕಳೆದಿರ್ತಾರೆ, ಬದುಕಿನಲ್ಲಿ ಏನನ್ನು ಸಾಧಿಸಬೇಕೋ ಸಾಧಿಸ್ತಿರ್ತಾರೆ. ಆದರೆ ನಿಯೋನೆಟಲ್ I C U ಅಂದ್ರೆ ಒಂಥರ ಒಂದು ದೇವಾಲಯದಂತಹ ಜಾಗ. ಯಾಕಂದ್ರೆ ಈ N I neonatal I C U ಅನ್ನ ದಾಟಿ ಬಂದಂತಹ ಮಗು ಮಗುವಿನ ಮುಂದೆ ಒಂದು ನೂರು ವರ್ಷ ತುಂಬಿದಂತಹ ಬದುಕು ಕಾಯ್ತಾ ಇರುತ್ತೆ. ಆದ್ರಿಂದ every N I C U survival has a story which is to be written. ಒಂದು ಮಗುವಿನಿಂದ ಒಂದು ಕುಟುಂಬ ಆಗುತ್ತೆ, ಒಂದು ಸಮಾಜ ಆಗುತ್ತೆ. ಆ ಮಗುವಿನಿಂದ ಸಮಾಜಕ್ಕೆ ಬರಬಾ ಬರುವ ಬರುವಂತಹ ಅನೇಕ ಪ್ರಯೋಜನಗಳು ಕಾದಿರುತ್ತೆ. ಯಾರಿಗೆ ಗೊತ್ತು, ನಮ್ಮ ಬೇಬಿ ಆಫ್ ಉಮಾ ಮುಂದೆ ಒಂದು ತಜ್ಞ ಸೈಂಟಿಸ್ಟ್ ಆಗ್ಬೋದು, ಇಲ್ಲ ನನ್ನಂತಹ ಒಂದು ಆ, ಪ್ರಸೂತಿ ಮತ್ತು ಸ್ತ್ರೀರೋಗ ವೈದ್ಯ ಆಗ್ಬೋದು. ಸೊ ಇವೆಲ್ಲದಕ್ಕೂ ಪಾಸಿಬಿಲಿಟಿ ಇರುವಂತಹ ಜಾಗ ಎನ್ ಐ ಸಿ ಯು.